ಕಳೆದ ಸಂಚಿಕೆಯಲ್ಲಿ ಇಸ್ರೇಲಿನ ಥರ್ಡ್ ಟೆಂಪಲ್ ಏನಿದೆ ಅದು ಕಟ್ಟಲ್ಪಡುವುದಿಲ್ಲ ಅಂತೇಳಿ ನಾವು ಅವ್ರ ವಾಕ್ಯದ ಮಿಸ್ ಇಂಟರ್ಪ್ರಿಟೇಷನ್ ಮಾಡಿದ್ರಿಂದ ಆತರ ಆಗಿದೆ ಅಂತೇಳಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಯಾಜಕ ವರ್ಗ ಏನಿತ್ತು ಅದು ಲೇವಿಯ ಗೋತ್ರವಾಗಿತ್ತು. ಸ್ಪಷ್ಟವಾಗಿ ನಾವು ಈ ಇನ್ಸಿಡೆಂಟ್ ಕೂಡ ನಮಗೆ ಅರಿಯಲಿಕ್ಕೆ ಆಗ್ತದೆ ಪ್ರಿಯರೇ. ಓಕೆ, ಸೆಕೆಂಡ್ ಅಟೆಂಪ್ಟ್ ನಡೀತದೆ ಈ ಕಟ್ಲಿಕ್ಕೆ. ಬಟ್ ಆ ಟೈಮಲ್ಲಿ ಒಂದು ಬೈಬಲ್ ವರ್ಡ್ ಫುಲ್ಫಿಲ್ ಆಗ್ತದೆ ಪ್ರಿಯರೇ. ನೋಡಿ, ಏನಿದೆ ಇವಾಗ ಗ್ರೌಂಡ್ ರೆಡಿ ಉಂಟು, ಇವಾಗ ಏನಿದೆ ಡೈರೆಕ್ಟ್ ಬಿಲ್ಡಿಂಗ್ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕಾಗ್ತದೆ ಪ್ರಿಯರೇ. ಅವನು ಈ ಲೋಕವನ್ನು ಬಿಟ್ಟು ಹೋಗ್ತಾನೆ. ಸೊ ಸೆಕೆಂಡ್ ಅಟೆಂಪ್ಟ್ ಕೂಡ ರಾಂಗ್ ಆಗ್ತದೆ. ಇದರ ವಾಕ್ಯದ ಫುಲ್ಫಿಲ್ಮೆಂಟ್ ಅವರೇ ಮಾಡಿಕೊಟ್ರು ಮತ್ತೆ 24:2, ಬಟ್ ಅಲ್ಲಿ ಅವರಿಗೆ ಕಟ್ಲಿಕ್ಕೆ ಆಗ್ಲಿಲ್ಲ ಪ್ರಿಯ. ಮಾಡಿ ಅವರ ಕೈಯಿಂದನೇ ಅಲಕ್ಸ್ಕ ಮಸೀದಿ ಮತ್ತೆ ಆ ಡೋಮ್ ಆಫ್ the rock ಅನ್ನು ಬಿಲ್ಡ್ ಮಾಡ್ತಾರೆ ಪ್ರಿಯ. ಮಾಡಿಸಲು ನಿರಂತರವಾಗಿ ಇವರು ಕಾರ್ಯ ಮಾಡ್ತಾ ಇದ್ದಾರೆ. ಯಾಕೆ? ಸೈತಾನನ ಕಾರ್ಯ, ಸೈತಾನನಿಗೆ ಏನಂತ ನಾನು ಬರುವುದಿಲ್ಲ ಅಂದ್ರೆ ಆ ಹೆಸರನ್ನು, ಯೇಸು ಕ್ರಿಸ್ತನೆಂಬ ಹೆಸರನ್ನು, ಈ ಲೋಕಕ್ಕೆ ಕೊಡಲ್ಪಟ್ಟ ಹೆಸರು ಹೇಳಿದ್ದಾರೆ. Praise the Lord, hallelujah. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ದಿನದಲ್ಲಿ ಪುನರಾವರ್ತಿ ನಾನು ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ಯೇಸು ಕ್ರಿಸ್ತನೇ ಸತ್ಯ ದೇವರು, ನಿತ್ಯ ಜೀವ. 1 ಯೋಹಾನ 5ನೇ 20ನೇ ವಾಕ್ಯ. ಕ್ರಿಸ್ತನೇ ನಿರಂತರ ಸ್ತುತಿ ಹೊಂದತಕ್ಕ ದೇವರು, ಆಮೇನ್. ರೋಮನ್ಸ್ 9:5 ಸ್ಪಷ್ಟವಾಗಿ ಹೇಳ್ತದೆ. ಕಳೆದ ಸಂಚಿಕೆಯಲ್ಲಿ ಇಸ್ರೇಲಿನ ಥರ್ಡ್ ಟೆಂಪಲ್ ಏನಿದೆ ಅದು ಕಟ್ಟಲ್ಪಡುವುದಿಲ್ಲ ಅಂತೇಳಿ ನಾವು ತುಂಬಾ ವಿಷಯಗಳನ್ನು ವಾಕ್ಯ ಭಾಗದಲ್ಲಿ ಧ್ಯಾನಿಸಿದ್ದೇವೆ. ಮತ್ತೆ ಯಾರೆಲ್ಲ ಇದನ್ನು ಬೋಧಿಸಿದ್ದಾರೆ ಕಟ್ಟಲ್ಪಡುವುದು ಅಂತೇಳಿ, ಅದು ಅವ್ರ ವಾಕ್ಯದ ಮಿಸ್ ಇಂಟರ್ಪ್ರಿಟೇಷನ್ ಮಾಡಿದ್ರಿಂದ ಆತರ ಆಗಿದೆ ಅಂತೇಳಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕಂದ್ರೆ ಗ್ರೀಕ್ ಅಲ್ಲಿ ದೇವರ ಗರ್ಭಗುಡಿ ಏನಿದೆ ಅದು ನಾವೋಸ್ ಅಂತೇಳಿ ಹೇಳಿದೆ. ನಾವೋಸ್ ಅಂತೇಳಿ ನಮ್ಮ ದೇಹ. ಅಲ್ಲಿ ಪೌಲನು 2 ತೆಸಲೋನಿಕ 2:4 ಆತನು ನಾವೋಸ್ ಅಂತೇಳಿ ಬರೆದಿದ್ದಾನೆ ಗ್ರೀಕ್ ಅಲ್ಲಿ. ಮತ್ತೆ ಎಲ್ಲಿ ಎಲ್ಲ ನಾವೋಸ್ ಅಂತೇಳಿ ಉಲ್ಲೇಖವಾಗಿದೆ ಅದು ನಮ್ಮ ದೇಹವೆಂಬ ದೇವಾಲಯವನ್ನು, ದೇವರ ಗರ್ಭಗುಡಿಯನ್ನು ತೋರಿಸುವಂತದ್ದಾಗಿದೆ ಅಂತೇಳಿ ಸ್ಪಷ್ಟ ಇದೆ. ಸೊ ನಾವು ಇವಾಗ ಇರುವುದು ನಾವು 2025 ಅಲ್ಲಿ, ಅಂದ್ರೆ ಯೇಸು ಕ್ರಿಸ್ತರು ಈ ಲೋಕದಲ್ಲಿ ಪ್ರಕಟವಾಗಿ ರಫ್ಲಿ 2000 ಇಯರ್ಸ್ ಫಿನಿಶ್ ಆಗ್ತಾ ಬಂತು ಪ್ರಿಯರೇ. ನಮ್ಮ ಹತ್ರ ಇವಾಗ ವಾಕ್ಯ ಕೂಡ ಇದೆ, ದೇವರ ವಾಕ್ಯ ಇದೆ, ದೇವರ ವಾಕ್ಯದಿಂದ ಪ್ರಕಟಣೆ ಕೂಡ ನಮಗೆ ಕೊಟ್ಟಿದ್ದಾರೆ, ಮತ್ತೆ ನಮ್ಮ ಹತ್ರ ಹಿಸ್ಟ್ರಿ ಕೂಡ ಇದೆ. ಸೊ ನಾವು ಕೆಲವೊಂದು ಇನ್ಸಿಡೆಂಟ್ ಹಿಂದೆ ಆದದ್ದು, ಯಾಕಂದ್ರೆ 2000 ವರ್ಷಗಳಲ್ಲಿ ಇವಾಗ ಇಸ್ರಾಯೇಲರು ಟೆಂಪಲ್ ಕಟ್ಟಲಿಕ್ಕೆ ಟ್ರೈ ಮಾಡಿಲ್ವ, ಅವ್ರು ಮಾಡಿದ್ದಾರೆ. ಯಾಕಂದ್ರೆ ಅವರು ಇನ್ನೂ ಒಂದು ಭಾಗ ಮಾತ್ರ ಅವರು ಸೇವ್ ಆಗಿದ್ದಾರೆ, ಉಳಿದವರು ಇನ್ನೂ ಆ ಓಲ್ಡ್ ಟೆಸ್ಟ್ಮೆಂಟ್ ಕಾನ್ಸೆಪ್ಟ್ ಅಲ್ಲಿ ಅವರು ಇದ್ದಾರೆ ಅಂತೇಳಿ ನಮ್ಗೆಲ್ಲರಿಗೂ ಗೊತ್ತು. ಅದಕ್ಕೋಸ್ಕರ ಅವರು ದೇವಾಲಯವನ್ನು ಪದೇ ಪದೇ ಕಟ್ಟಲಿಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಎಷ್ಟು ಸಾರಿ ಅವರು ಟ್ರೈ ಮಾಡಿದಾರೋ ಅಷ್ಟು ಸಾರಿ ಅವರು ಫೇಲ್ ಆಗಿದ್ದಾರೆ ಅಂತೇಳಿ ನಾವು ಹಿಸ್ಟ್ರಿಯಲ್ಲಿ ಸ್ವಲ್ಪ ವಿಷಯವನ್ನು ಧ್ಯಾನಿಸುವ ಪ್ರಿಯರೇ. ಅದಕ್ಕಿಂತ ಮೊದಲು ನಾನೊಂದು ವಿಷಯ ಹೇಳಲು ಬಯಸ್ತೇನೆ ನಿಮಗೆ. ದಾನಿಯೇಲ 9:24 ವಾಕ್ಯ ಹೇಳುತ್ತದೆ, ಅಲ್ಲಿ 6 ವಿಷಯಗಳನ್ನು ಯೇಸು ಕ್ರಿಸ್ತರು ಈ ದೇಹದಲ್ಲಿ ಯಾವ ಈ ಲೋಕಕ್ಕೆ ಬಂದಿದ್ದರು ಅಲ್ಲಿ ಅವರು ಫುಲ್ಫಿಲ್ ಮಾಡಿದ್ದನ್ನು ನಮಗೆ ವಾಕ್ಯದಲ್ಲಿ ಅರಿಲಿಕ್ಕೆ ಆಗ್ತದೆ ಪ್ರಿಯರೇ. ಅಧರ್ಮವನ್ನು ಕೊನೆಗಾಣಿಸುವುದು, ಪಾಪಗಳನ್ನು ತೀರಿಸುವುದು, ಅಪರಾಧವನ್ನು ನಿವಾರಿಸುವುದು, ಸನಾತನ ಧರ್ಮವನ್ನು ಸ್ಥಾಪಿಸುವುದು, ಕನಸನ್ನು ಪ್ರವಾದಿಯ ನುಡಿಯನ್ನು ಮುದ್ರೆ ಹಾಕಿ ಯಥಾರ್ಥ ಮಾಡುವುದು, ಅತಿ ಪರಿಶುದ್ಧವಾದದನ್ನು ಅಭಿಷೇಕಿಸುವುದು, ಇವೆಲ್ಲ ನೆರವೇರುವುದಕ್ಕೆ ಮೊದಲು ನಿನ್ನ ಜನಕ್ಕೂ ನಿನ್ನ ಪರಿಶುದ್ಧ ಪುರಕ್ಕೂ 70 ವಾರಗಳು ಕಳೆಯಬೇಕೆಂದು ನಿಷ್ಕರ್ಷೆಯಾಗಿದೆ.
ಇಲ್ಲಿ ವಾಕ್ಯವು ದಾನಿಯೇಲನಿಗೆ ಪ್ರಾಪ್ತವಾಗಿತ್ತು. ಸ್ಪಷ್ಟವಾಗಿ ಹೇಳ್ತದೆ, ಯೆರೂಸಲೇಮಿಗೆ ಮತ್ತು ಅಲ್ಲಿಯ ಜನರಿಗೆ 70 ವಾರಗಳು ಯಾವಾಗ ದೇವರಲ್ಲಿ ಕೊಡ್ತಾರೆ ದಾನಿಯೇಲ ಮುಖಾಂತರ, ಅಲ್ಲಿ ಅದನ್ನು ಆ 70 ವಾರ ಮುಗಿಯೋ ತನಕ ಈ 6 ಸಂಗತಿಗಳು ಅಲ್ಲಿ ಸ್ಥಾಪಿತ ಆಗಬೇಕಂತ ವಾಕ್ಯ ಹೇಳುತ್ತದೆ. ಯೇಸು ಕ್ರಿಸ್ತರು ಯಾವಾಗ ಕ್ರೂಜೆಯಲ್ಲಿ ಸಾಯ್ತಾರೋ, ದೇವಾಲಯದ ಪರದೆಯು ಯಾವಾಗ ಎರಡು ಡಿವೈಡ್ ಆಗ್ತದೋ, ಮತ್ತೆ ಮೂರನೇ ದಿನದಲ್ಲಿ ಯಾವಾಗ ಯೇಸು ಕ್ರಿಸ್ತರು ಪುನಃ ಹೇಳ್ತಾರೋ, ಆವಾಗ ಈ 6 ವಿಷಯಗಳು ಫುಲ್ಫಿಲ್ ಆಗಿದೆ ಪ್ರಿಯರೇ. ಇದರಲ್ಲಿ ಒಂದು ಅಧರ್ಮವನ್ನು ಕೊನೆಗಾಣಿಸುವುದು. ನೀವು ಇವತ್ತು ಧ್ಯಾನಿಸಿ, ಲೋಕದಲ್ಲಿ ಅಧರ್ಮ ಇದೆ, ಮತ್ತೆ ಯಾವ ಧರ್ಮ ಉಂಟು, ರೋಮನ್ ಕ್ಯಾಥಲಿಕ್ ಧರ್ಮ ಏನಿದೆ ಅದರಲ್ಲಿ ಕೂಡ ಅಧರ್ಮ ಉಂಟು. ನೀವು ಕ್ರಿಸ್ತನ ಸಭೆಯಲ್ಲಿ ಇರುವುದಾದರೆ ಅಲ್ಲಿ ನೀವೇ ಒಮ್ಮೆ ಧ್ಯಾನಿಸಿ, ನೀವು ಅಧರ್ಮದಲ್ಲಿ ಇದ್ದೀರಾ ಅಥವಾ ಅಲ್ಲಿ ಧರ್ಮವನ್ನು, ಸನಾತನ ಧರ್ಮವನ್ನು ದೇವರೇನು ಸ್ಥಾಪಿಸಿದ್ದಾರೆ, ಆ ಸನಾತನ ಧರ್ಮದಲ್ಲಿ ನೀವು ಇದ್ದೀರಾ ಎಂಬುದನ್ನು ನೀವೇ ವಿವೇಚಿಸಿ ಅಂತೇಳಿ ನಿಮಗೆ ನಾನು ವಾಕ್ಯ ಭಾಗದಲ್ಲಿ ಎನ್ಕರೇಜ್ ಮಾಡುವನಾಗಿದ್ದೇನೆ. 2 ಥೆಸಲೋನಿಕ 2:7 ಪೌಲನು ಹೇಳ್ತಾನೆ, ಅಧರ್ಮವು ಈಗಲೂ ಗುಪ್ತವಾಗಿ ತನ್ನ ಕಾರ್ಯವನ್ನು ನಡೆಸ್ತದೆ. ಅಂದ್ರೆ ಅಲ್ಲಿ ಅಧರ್ಮ ನಡೀತಾ ಇತ್ತಂತೇಳಿ ಸ್ಪಷ್ಟ ಉಂಟು. ಬಟ್ ಇವಾಗ ಕೂಡ ಸಭೆಗಳಲ್ಲಿ ಅಧರ್ಮ ನಡೀತಾ ಇದೆ ಪ್ರಿಯರೇ. ಗಲಾತ್ಯ 5:1 ಪೌಲನು ಹೇಳ್ತಾನೆ, ಕ್ರಿಸ್ತನು ನಮ್ಮನ್ನು ಸ್ವತಂತ್ರದಲ್ಲಿ ಇರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು, ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡಿರಿ ಅಂತೇಳಿ ಆತನು ಹೇಳಿದ್ದಾನೆ. ಅಂದರೆ ಕ್ರಿಸ್ತನು ಸ್ವತಂತ್ರಗೊಳಿಸಿದ ನಮಗೆ. ಅಧರ್ಮ ಏನಾಗಿತ್ತು? ದೇವಾಲಯದಲ್ಲಿ ಅಧರ್ಮ ಇತ್ತು ಪ್ರಿಯರೇ. ಯಾಕೆಂತ ಹೇಳಿದ್ರೆ ಯಾಜಕ ವರ್ಗ ಏನಿತ್ತು ಅದು ಲೇವಿಯ ಗೋತ್ರವಾಗಿತ್ತು. ಅದನ್ನು ಕ್ಯಾನ್ಸಲ್ ಮಾಡೋದಕ್ಕೋಸ್ಕರ ಯೇಸು ಕ್ರಿಸ್ತರು ಯಹೂದ ಕುಲದ ಗೋತ್ರದಿಂದ ಪ್ರಕಟವಾಗಿದ್ದಾರೆ, ಮತ್ತೆ ಲೇವಿ ಗೋತ್ರ ಏನಿದೆ ಅದನ್ನು ತೆಗೆದು ಬಿಟ್ಟಿದ್ದಾರೆ. ಸೊ ಅದಕ್ಕೆ ಹೊಸ ಒಡಂಬಡಿಕೆಯಲ್ಲಿ ನಾವೆಲ್ಲರೂ ರಾಜವಂಶಸ್ಥರ ಯಾಜಕರಾಗಿದ್ದೇವೆ. ಯಾರೆಲ್ಲ ಕ್ರಿಸ್ತನಲ್ಲಿದ್ದಾರೆ ಅವರೆಲ್ಲರೂ, ವಾಕ್ಯ ಹೇಳ್ತದೆ, ರಾಜವಂಶಸ್ಥರಾದ ಯಾಜಕರಾಗಿದ್ದಾರೆ. ಸಪರೇಟ್ ಯಾಜಕ ವರ್ಗ ಅಥವಾ ಒಬ್ಬ ಮನುಷ್ಯ ದೊಡ್ಡವನು ಅಂತೇಳಿ ಹೊಸ ಒಡಂಬಡಿಕೆಯಲ್ಲಿ ಯಾರು ಇಲ್ಲ. 1 ಪೇತ್ರ 2:9 ಕೂಡ ನಾವು ರಾಜವಂಶಸ್ಥರಾದ ಯಾಜಕರಾಗಿದ್ದೇವೆ ಅಂತೇಳಿ ವಾಕ್ಯ ಹೇಳುತ್ತದೆ. ಮತ್ತೆ ಗಲಾತ್ಯ 3:28 ನಾವೆಲ್ಲ ಕ್ರಿಸ್ತನಲ್ಲಿ ಒಂದಾಗಿದ್ದೇವೆ ಅಂತೇಳಿ ಪೌಲನು ಕೂಡ ಹೇಳಿದ್ದಾನೆ. ಇಲ್ಲಿ ಕೂಡ ಆತನ ಹೇಳ್ತಾನೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಪ್ರಿಯರೇ, ಆ ಸ್ವಾತಂತ್ರ್ಯದಲ್ಲಿ ನಾವು ಸ್ಥಿರವಾಗಿ ನಿಲ್ಲಬೇಕಂತೇಳಿ ವಾಕ್ಯ ಹೇಳುತ್ತದೆ. ಮತ್ತೆ ದಾಸತ್ವದ ನೊಗ ಏನಿದೆ ಅದು ಧರ್ಮಶಾಸ್ತ್ರ. ತುಂಬಾ ಜನರು ತುಂಬಾ ಸಭೆಯಲ್ಲಿ ಹೋಗಿ ಏನ್ ಮಾಡ್ತಾ ಇದ್ದಾರೆ, ಕೆಲವೊಂದು ವಿಷಯಗಳನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಯಾವುದು? ಸ್ಯಾಕ್ರಿಫೈಸಸ್, ಫಿಸಿಕಲ್ ಸ್ಯಾಕ್ರಿಫೈಸ್ ಏನಿದೆ ಅದು ಹೇಳ್ತಾರೆ ಬೇಡ ಅಂತೇಳಿ. ಬಟ್ ಟೈತ್ ಅಂಡ್ ಆಫರಿಂಗ್ ಏನಿದೆ ಅದನ್ನು ಪುನಃ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಪ್ರಿಯರೇ. ಸೊ ಹಾಗಿದ್ರೆ ಅಧರ್ಮ ನಡೀತಾ ಇದೆ ಅಂತೇಳಿ ಆಯ್ತು. ಸೊ ಅದಕ್ಕೆ ಆ ಅಧರ್ಮವನ್ನು ದೇವರು ಏನು ತೆಗೆದಿದ್ದಾರೆ, ಆ ಧರ್ಮ ಸನಾತನ ಧರ್ಮದಲ್ಲಿ ನಿಲ್ಲಿ. ಎಲ್ಲರೂ ಕ್ರಿಸ್ತನಲ್ಲಿ ಸೇಮ್ ಇರುವಾಗ ಯಾರು ದೊಡ್ಡವರು ಚಿಕ್ಕವರಿಲ್ಲ. ಒಂದು ವೇಳೆ ನೀವು ಟೈತ್ ಅಂಡ್ ಆಫರಿಂಗ್ ಇನ್ನೊಬ್ಬರಿಗೆ ಕೊಡುವುದಾದರೆ ಆತನು ನಿಮ್ಗಿಂತ ದೊಡ್ಡವನು ಅಂತೇಳಿ ನೀವೇ ಆತನನ್ನು ಆತರ ಮಾಡುವವರಾಗಿದ್ದೀರಾ. ಬಟ್ ದೇವರು ಆತರ ಮಾಡಿಲ್ಲ, ದೇವರೆಲ್ಲರಿಗೂ ಸಮಾನವಾದ ಸ್ಥಾನವನ್ನು ಕೊಟ್ಟಿದ್ದಾನೆ ಅಂತೇಳಿ ಸ್ಪಷ್ಟ ಉಂಟು. ಸೊ ಇವತ್ತು ನಾವು ಧ್ಯಾನಿಸುವ ಕ್ರಿಸ್ತ ಶಕ 70ರ ನಂತರ ಇಸ್ರೇಲ್ನಲ್ಲಿ ಮೂರನೇ ದೇವಾಲಯವನ್ನು ನಿರ್ಮಿಸಲು ನಡೆದ ಪ್ರಯತ್ನಗಳು ಎಷ್ಟು, ಯಾರೆಲ್ಲ ಪ್ರಯತ್ನಿಸಿದ್ದಾರೆ ಮತ್ತೆ ಅದರ ಪರಿಣಾಮವೇನಾಗಿದೆ ಎಂಬುವಂತದ್ದು ನಾವು ಹಿಸ್ಟ್ರಿಯಲ್ಲಿ ಧ್ಯಾನಿಸುವ. ನೋಡಿ, ಫಸ್ಟ್ ಅಟೆಂಪ್ಟ್ AD 132 ಇಂದ AD 135 ತನಕ ಒಂದು ಫಸ್ಟ್ ಅಟೆಂಪ್ಟ್ ನಡೆಯುತ್ತದೆ. ಅದನ್ನು ನಡೆಸುವ ಆತನು ಯಾರಂತ ಹೇಳಿದ್ರೆ ಆತನೊಬ್ಬ ಯಹೂದಿ, ಆತನ ಹೆಸರು ಸೈಮನ್ ಬಾರ್ ಕೋಬಾ ಅಂತೇಳಿ. ಆತನು ಯಹೂದಿಯರನ್ನು ಒಟ್ಟಿಗೆ ಉಳಿಸಿ ಒಂದು ದಂಗೆಯನ್ನು ಎಬ್ಬಿಸ್ತಾನೆ ಪ್ರಿಯರೇ. ಆ ದಂಗೆ ಯಾರ ಎಗೇನ್ಸ್ಟ್ ಬೀಳುವುದು? ವೆಸ್ಟರ್ನ್ ರೋಮನ್ ಎಂಪೈರ್ ಏನಿತ್ತು ಆ ಟೈಮದ ಆಳ್ವಿಕೆ, ಅವರ ಎಗೇನ್ಸ್ಟ್ ಆತನು ದಂಗೆಯನ್ನು ಎಬ್ಬಿಸ್ತಾನೆ. ಯಾಕೆ ಅಂತ ಹೇಳಿದರೆ ಆ ಥರ್ಡ್ ಟೆಂಪಲ್ ಏನಿದೆ ಅದನ್ನು ಪುನರ್ ನಿರ್ಮಿಸಲು. ಆದ್ರೆ ಅದರ ಪರಿಣಾಮ ತುಂಬಾ ಕೆಟ್ಟದಾಗಿ ರಿಟರ್ನ್ ಹೊಡೆಯುತ್ತದೆ ಅವರಿಗೆ. ಯಾಕೆಂತ ಹೇಳಿದರೆ ರೋಮನ್ನರು ಆ ದಂಗೆಯನ್ನು ನಾಶ ಮಾಡ್ತಾರೆ ಪ್ರಿಯರೇ. ಇದಾದದ್ದು AD 132 ಇಂದ 135 ತನಕ. ಈತನು ಆ ದಂಗೆಯ ಮುಖಂಡ, ಆತನ ಹೆಸರು ಸೈಮನ್ ಬಾರ್ ಕೋಕ್ಬಾ ಅಂತೇಳಿ. ಈತನು ಒಬ್ಬ ಪವರ್ಫುಲ್ ಅಂದ್ರೆ ಶಕ್ತಿಶಾಲಿ ಮನುಷ್ಯನಾಗಿದ್ದನು ಪ್ರಿಯರು. ಯಾವ ತರ ಓಲ್ಡ್ ಟೆಸ್ಟ್ಮೆಂಟ್ ಅಲ್ಲಿ ಸ್ಯಾಮ್ಸನ್ ಇದ್ದನೋ ಅದೇ ತರ ಈತನು ಒಬ್ಬ ಶಕ್ತಿಶಾಲಿ ಮನುಷ್ಯನಾಗಿದ್ದನು. ಅದಕ್ಕೆ ಆತನು ಒಂದು ದಂಗೆಯನ್ನು ಎಬ್ಬಿಸ್ತಾನೆ. ಯಾಕಂತ ಹೇಳಿದ್ರೆ ರೋಮನ್ನರನ್ನು ನಾವು ಸೋಲಿಸಿ ನಮ್ಮ ದೇವರಿಗೆ ನಾವು ಥರ್ಡ್ ಟೆಂಪಲ್ ಕಟ್ಟುವ ಅಂತೇಳಿ ಆತನ ಇಂಟೆನ್ಷನ್ ಆಗಿತ್ತು. ಇದರ ರಿವಾರ್ಡ್ ತುಂಬಾ ಕೆಟ್ಟದಾಗ್ತದೆ ಪ್ರಿಯರೇ. ಸೈಮನ್ ಬಾರ್ ಕೋಕ್ಬಾ ನೇತೃತ್ವದಲ್ಲಿ ನಡೆದ ಯುದ್ಧದಲ್ಲಿ ಇಸ್ರೇಲ್ ಧ್ವಂಸವಾಗಿ ಹೋಗ್ತದೆ. AD 70ಯಲ್ಲಿ ಅವರು ಆಲ್ರೆಡಿ ತುಂಬಾ ಜನ ನಾಶವಾಗಿದ್ರು. ನಿಯರ್ ಮೋರ್ ದೆನ್ 1 ಮಿಲಿಯನ್ ಜನರೇನ ಅಲ್ಲಿ ಸತ್ತಿದ್ರು. ಆದ್ರೂ ಕೂಡ ಅವರು ಆ ಇಸ್ರೇಲ್ನೊಳಗೆ ಅವರಿಗೆ ಸ್ವಲ್ಪ ಅವರ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದ್ದವು. ಬಟ್ ಈ ಒಂದು ಧ್ವಂಸದಿಂದ, ಈ ಒಂದು ದಂಗೆಯಿಂದ ರೋಮನರು ಅವರನ್ನು ಕಂಪ್ಲೀಟ್ ಆಗಿ ಡಿಸ್ಟ್ರಾಯ್ ಮಾಡ್ತಾರೆ ಪ್ರಿಯರೇ. ಇದರ ಎಫೆಕ್ಟ್ ಏನಾಗಿದೆ ನೋಡಿ, ಹಿಸ್ಟ್ರಿಯಲ್ಲಿ ಉಂಟು. ಮೊದಲನೇ ಎಫೆಕ್ಟ್ ಏನಾಗ್ತದೆ, 5,80,000 ಇಸ್ರೇಲಿಟಿಸ್ ಏನಿದ್ದಾರೆ ಅವರು ಕೊಲ್ಲಲ್ಪಡ್ತಾರೆ ಈ ದಂಗೆಯಲ್ಲಿ. ಇದರ ಸೆಕೆಂಡ್ ಎಫೆಕ್ಟ್, ಇಸ್ರೇಲ್ಯರು ಅಂದ್ರೆ ಯಹೂದ್ಯರು ಭದ್ರಪಡಿಸಿದ 50 ಪಟ್ಟಣಗಳನ್ನು ರೋಮ್ ಸೈನಿಕರು ನಾಶ ಮಾಡ್ತಾರೆ ಪ್ರಿಯರೇ. ಆ ಪಟ್ಟಣಗಳನ್ನು ಅವರು ತಮಗೋಸ್ಕರವಾಗಿ ಅವರು ಭದ್ರಪಡಿಸಿಕೊಂಡಿದ್ದರು, ಅಂದ್ರೆ ತಮ್ಮ ಸೇಫ್ಟಿಗೋಸ್ಕರವಾಗಿ ರೋಮನ್ಸ್ ಅಗೇನ್ಸ್ಟ್. ಬಟ್ ಈ ದಂಗೆಯಿಂದಾಗಿ ರೋಮನರು ಆ 50 ಪಟ್ಟಣಗಳನ್ನು ಕೂಡ ನಾಶಪಡಿಸ್ತಾರೆ. ಮತ್ತೆ 985 ಹಳ್ಳಿಗಳು ನಾಶವಾಗ್ತದೆ ಪ್ರಿಯರೇ. ಆತನು 985 ಹಳ್ಳಿಗಳನ್ನು ರೋಮನ್ಸರು ಈ ದಂಗೆಯಿಂದ ನಾಶಪಡಿಸ್ತಾರೆ ಪ್ರಿಯರೇ. ಇದೊಂದು ತುಂಬಾ ಒಂದು ಅವರಿಗೆ ಒಂದು ಅವಹೇಳನಕರವಾದ ಸಂಗತಿ ಆಗ್ತದೆ. ಮತ್ತೆ ಅವರು ಇದರ ಎಫೆಕ್ಟ್ ಪರಿಣಾಮ ಏನಾಗ್ತದೆ ಅಂತ ಹೇಳಿದ್ರೆ, ರೋಮನರು ಅವರನ್ನು ಅಲ್ಲಿಂದ ಗಡಿಪಾರು ಮಾಡ್ತಾರೆ ಪ್ರಿಯರೇ. ಅಂದ್ರೆ ಪುನಃ ಹೋಗಿ ಅವರಲ್ಲಿ ಅವರ ದೇವರನ್ನು ಆರಾಧಿಸುವಾಗೆ ಇಲ್ಲ. ಅವರದೇನು ಆ ಮುರಿದ ಟೆಂಪಲ್ ಇದೆ ಅದರ ಆ ಒಂದು ಜಾಗದಲ್ಲಿ ಹೋಗಿ ಅವರು ದೇವರ ಆರಾಧನೆ ನಡೆಸುವಾಗಿಲ್ಲ ಪ್ರಿಯರೇ. ಅಂದ್ರೆ ತಮ್ಮದೇ ದೇಶದಿಂದ ಅವರನ್ನು ಗಡಿಪಾರು ಮಾಡ್ತಾರೆ ರೋಮನ್ ಸೈನಿಕರು. ಈ ಒಂದು ದಂಗೆಯ ಒಂದು ಎಫೆಕ್ಟ್ ಆಗ್ತದೆ. ಇದೇನನ್ನು ಸೂಚಿಸ್ತದೆ ಅಂತ ಹೇಳಿದ್ರೆ, ನಾನು ಪುನಃ ಹೇಳ್ತೇನೆ, ದೇವರು ಆಲಯವನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಏನು ಬೆಲೆಯನ್ನು ಕೊಟ್ಟಿದ್ದಾರಾ ಅದು ಇಲ್ಲಿ ಈ ಇನ್ಸಿಡೆಂಟ್ ಅಲ್ಲಿ ಕೂಡ ಕ್ಲಿಯರ್ ಆಗಿ ಪ್ರೂಫ್ ಆಗ್ತದೆ. ಯಾಕೆಂತ ಹೇಳಿದ್ರೆ ದೇವರ ಚಿತ್ತವಿಲ್ಲ, ಮೂರನೇ ಟೆಂಪಲ್ ಕಟ್ಟುವುದವರು ದೇವರ ಚಿತ್ತವಿಲ್ಲ. ಅತಿ ಪರಿಶುದ್ಧವಾದದನ್ನು ದೇವರು ಅಭಿಷೇಕಿಸಿ ಆಗಿದೆ, ಅದು ನಮ್ಮ ದೇಹವಾಗಿದೆ, ನಮ್ಮ ಒಳಗೆ ಆತನು ವಾಸ ಮಾಡ್ತಾನೆ ಅಂತೇಳಿ ಸ್ಪಷ್ಟವಾಗಿ ನಾವು ಈ ಇನ್ಸಿಡೆಂಟ್ ಕೂಡ ನಮಗೆ ಅರಿಯಲಿಕ್ಕೆ ಆಗ್ತದೆ ಪ್ರಿಯರೇ. ಓಕೆ, ಸೆಕೆಂಡ್ ಅಟೆಂಪ್ಟ್ ನಡೀತದೆ AD 361 ಇಂದ AD 363 ತನಕ. ಮತ್ತೆ ಇದನ್ನು ಈ ಅಟೆಂಪ್ಟ್ ನಡೆಸುವ ಆತನು ರೋಮನ್ ಎಂಪರರ್ ಜೂಲಿಯನ್ ಅಂತೇಳಿ ಆತನ ಹೆಸರು. ಆತನು ಯಹೂದ್ಯರೊಂದಿಗೆ ಸೇರಿ ಕ್ರಿಶ್ಚಿಯನರು ತಪ್ಪು, ಅವರು ರಾಂಗ್ ಆಗಿದ್ದಾರೆ, ಯೇಸು ಕ್ರಿಸ್ತರು ಹೇಳಿದ ವಾಕ್ಯಗಳು ಅದು ಸುಳ್ಳು ಅಂತೇಳಿ ಪ್ರೂಫ್ ಮಾಡೋದಕ್ಕೋಸ್ಕರ ಆತನು ಜ್ಯೂವಿಷರ್ ಒಟ್ಟಿಗೆ ಸೇರಿ ಪುನಃ ಸೆಕೆಂಡ್ ಅಟೆಂಪ್ಟ್ ಮಾಡ್ತಾನೆ ಇಸ್ರೇಲಿನ ಥರ್ಡ್ ಟೆಂಪಲ್ ಕಟ್ಟುವುದಕ್ಕೋಸ್ಕರ. ಇದರದ ರೀಸನ್ ಏನಂತ ಹೇಳಿದ್ರೆ, ಆತನಿಗೆ ಕ್ರಿಶ್ಚಿಯನ್ಸ್ ಮೇಲೆ ದ್ವೇಷವಿತ್ತು. ಮತ್ತೆ ಬೈಬಲ್ ಅಲ್ಲಿ ಯೇಸು ಕ್ರಿಸ್ತರು ಹೇಳಿದ ವಾಕ್ಯಗಳು ಅದು ಸುಳ್ಳು ಅಂತೇಳಿ ಪ್ರೂವ್ ಮಾಡೋದಕ್ಕೋಸ್ಕರ ಥರ್ಡ್ ಟೆಂಪಲ್ ಅನ್ನು ಆತನು ಎಗೇನ್ ಬಿಲ್ಡ್ ಮಾಡ್ಲಿಕ್ಕೆ ಜೂಯಿಶ್ ಜೊತೆ ಆತನು ಸೇರ್ತಾನೆ ಪ್ರಿಯರೇ. ನೋಡಿ, ಆತನಿಗೆ ಕ್ರಿಶ್ಚಿಯನ್ಸ್ ಮೇಲೆ ದ್ವೇಷ ಇತ್ತು. ರೀಸನ್ ಏನಂತ ಹೇಳಿದ್ರೆ, ಆತನು ಸಣ್ಣ ಏಜ್ 6 ವರ್ಷದವನಾಗಿದ್ದಾಗ ಆತನ ತಂದೆ ಏನಿದ್ದಾನೆ ಆತನು ಕೂಡ ಎಂಪರರ್ ಜೂಲಿಯಸ್ ಕಾನ್ಸ್ಟಂಟಿಯಸ್ ಅಂತೇಳಿ ಆತನ ಹೆಸರು. ಆತನನ್ನು ಈ ನಾಮಧಾರಿ ಕ್ರಿಶ್ಚಿಯನ್ಸ್ ಆ ಟೈಮಲ್ಲಿ ಯಾರಿದ್ರು ಅವರು ಆತನ ತಂದೆಯನ್ನು ಕೊಲ್ತಾರೆ. ಕೊಲ್ಲುವುದನ್ನು ಈತನು ಕಣ್ಣಿನಿಂದ ನೋಡ್ತಾನೆ. ಮತ್ತೆ ಆತನ ಏನ್ ಮಾಡ್ತಾನೆ, ಕ್ರಿಶ್ಚಿಯನ್ಸ್ ಅನ್ನು ದ್ವೇಷಿಸ್ತಾನೆ. ಆ ಒಂದು ಕ್ರಿಯೆಯಿಂದಾಗಿ ಆತನು ದ್ವೇಷಿಸ್ತಾನೆ. ಮತ್ತೆ ಹೇಗಾದ್ರೂ ಮಾಡಿ ಈ ಕ್ರಿಶ್ಚಿಯನ್ಸ್ ಅನ್ನು ಎಲ್ಲ ನಾಶ ಮಾಡ್ಬೇಕಂತೇಳಿ ಸೈತಾನನು ಈ ಎಂಪರರ್ ಜೂಲಿಯನ್ ಮುಖಾಂತರವಾಗಿ ಕಾರ್ಯ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಪ್ರಿಯರೇ. ಯಾಕಂತ ಹೇಳಿದ್ರೆ ಥರ್ಡ್ ಟೆಂಪಲ್ ಕಟ್ಟುವಂತ ಎಫರ್ಟ್ ಯಾರದಾಗಿದೆ, ಅದು ಸೈತಾನನಾಗಿದೆ. ರೀಸನ್ ಏನು ಯಾಕಂತ ಹೇಳಿದ್ರೆ ದೇವರು ಕ್ಯಾನ್ಸಲ್ ಮಾಡಿದ್ದನ್ನು ಪುನಃ ಅದನ್ನು ಬಿಲ್ಡ್ ಮಾಡೋದಕ್ಕೆ ಆತನೇ ಟ್ರೈ ಮಾಡೋದು. ಸೊ ಈ ಜೂಲಿಯನ್ ಮುಖಾಂತರವಾಗಿ ಅದನ್ನ ಅಟೆಂಪ್ಟ್ ಮಾಡ್ತಾನೆ. ಆ ಟೈಮಲ್ಲಿ ತುಂಬಾ ಟ್ರೈ ಮಾಡ್ತಾರೆ ಅದನ್ನು ಕಟ್ಲಿಕ್ಕೆ. ಬಟ್ ಆ ಟೈಮಲ್ಲಿ ಒಂದು ಬೈಬಲ್ ವರ್ಡ್ ಫುಲ್ಫಿಲ್ ಆಗ್ತದೆ ಪ್ರಿಯರೇ. ನೋಡಿ, AD 70ಯಲ್ಲಿ ಇಸ್ರೇಲ್ ಟೆಂಪಲ್ ಡೆಮೊಲಿಷ್ ಆದಾಗ ಅದರ ಗೋಡೆಗಳು ಅರ್ಧ ಅರ್ಧವಾಗಿದ್ದವು, ಕಲ್ಲುಗಳೆಲ್ಲ ಅಲ್ಲಲ್ಲಿ ಬಿದ್ದಿದ್ದವು. ಈ ಒಂದು ಫೋಟೋ ನಾನು ತೋರಿಸಿದೆ ನೋಡಿ, ಈ ತರ ಇತ್ತು ಆ ಟೈಮ್ ಇದ್ದು ಸಿಚುವೇಶನ್. AD 70ಯಿಂದ AD 361 ತನಕ ಅದೇ ರೀತಿ ಇದೆ. ಆ ಜಾಗವನ್ನು ಯಾರು ಮುಟ್ಲಿಲ್ಲ, ಅದೇ ತರ ಇತ್ತು. ಬಟ್ AD 361 ನಲ್ಲಿ ಯಾವಾಗ ಇದನ್ನ ಅಟೆಂಪ್ಟ್ ಮಾಡ್ತಾರ ಆ ಟೈಮಲ್ಲಿ ಯೇಸು ಕ್ರಿಸ್ತರು ಹೇಳಿದ ಮತ್ತಾಯ 24:2 ವಾಕ್ಯ ಇಲ್ಲಿ ಫುಲ್ಫಿಲ್ಮೆಂಟ್ ಆಗ್ತದೆ ಪ್ರಿಯರೇ. AD 361 ನಲ್ಲಿ ಯೇಸು ಕ್ರಿಸ್ತರು ಹೇಳಿದ ವಾಕ್ಯ ಮತ್ತಾಯ 24:2, ಅಲ್ಲಿ ವಾಕ್ಯ ಈ ತರ ಇದೆ ನೋಡಿ. ಆಗ ಆತನು, ಇವುಗಳನ್ನೆಲ್ಲ ನೋಡುತ್ತೀರಲ್ಲವೇ, ಇಲ್ಲಿ ಕಲ್ಲಿನ ಮೇಲೆ ಕಲ್ಲು ಉಳಿಯುವುದಿಲ್ಲ, ಎಲ್ಲಾ ಕೆಡಲ್ಪಡುವುದು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು. ಮತ್ತೆ ಮಾರ್ಕ 13:2 ಕೂಡ ಅದೇ ವಾಕ್ಯ ಹೇಳ್ತದೆ. ಯೇಸು, ಈ ದೊಡ್ಡ ಕಟ್ಟಣಗಳನ್ನು ನೋಡುತ್ತೀಯಾ, ಇಲ್ಲಿ ಕಲ್ಲಿನ ಮೇಲೆ ಕಲ್ಲು ಉಳಿಯುವುದಿಲ್ಲ, ಎಲ್ಲಾ ಕೆಡಲ್ಪಡುವುದು ಎಂದು ಅಂದನು. ಈ ವಾಕ್ಯ ಏನಿದೆ ಇದು AD 361 ನಲ್ಲಿ ಫುಲ್ಫಿಲ್ ಆಗ್ತದೆ ಪ್ರಿಯರೇ. AD 70ಯಲ್ಲಿ ಇಸ್ರೇಲ್ ಆಲ್ರೆಡಿ ದೇವಾಲಯ ಬಿದ್ದಿತ್ತು. ಬಟ್ ಅವರು ಆ ಫೌಂಡೇಶನ್ ಅನ್ನು ಪುನಃ ರೆಡಿ ಮಾಡೋದಕ್ಕೋಸ್ಕರವಾಗಿ ಅಲ್ಲಿ ಒಂದು ಕಲ್ಲು ಕೂಡ ಬಿಡದೆ ಎಲ್ಲವನ್ನು ಕ್ಲೀನ್ ಮಾಡ್ತಾರೆ ಪ್ರಿಯರೇ. ರೀಸನ್ ಏನಂತ ಹೇಳಿದ್ರೆ, ಮೂರನೇ ಟೆಂಪಲ್ ಏನಿದೆ ಅದೇ ಜಾಗದಲ್ಲಿ ಕಟ್ಟಲ್ಪಡಬೇಕು. ಯಾಕೆ ಇದು ಬಂದದೆಲ್ಲಿಂದ? ಅಬ್ರಹಾಮನು ಈಸಾಕನನ್ನು ಎಲ್ಲಿ ಸಮರ್ಪಿಸಿದನೋ ಅದೇ ಜಾಗವನ್ನು ಅವರು ದೇವಾಲಯಕ್ಕೋಸ್ಕರವಾಗಿ ಫಸ್ಟ್ ಟೆಂಪಲ್ಗೋಸ್ಕರ ಯೂಸ್ ಮಾಡಿದ್ರು. ಸೆಕೆಂಡ್ ಟೆಂಪಲ್ ಅನ್ನು ಕೂಡ ಅಲ್ಲೇ ಅವರು ರಿನೋವೇಟ್ ಮಾಡಿದ್ರು. ಮತ್ತೆ ಥರ್ಡ್ ಟೆಂಪಲ್ ಕಟ್ಟುವುದಕ್ಕೋಸ್ಕರ ಅದೇ ಜಾಗವಾಗಿದೆ ಪ್ರಿಯರೇ. ಅದಕ್ಕೆ ಎಲ್ಲವನ್ನು ಕ್ಲೀನ್ ಮಾಡ್ತಾರೆ. ಬಟ್ ಆ ಟೈಮಲ್ಲಿ ಅಲ್ಲಿದ್ದ ಒಬ್ಬ ಬಿಷಪ್ ಅವರಿಗೆ ಹೇಳ್ತಾನೆ ಜೂಲಿಯನ್ಗೆ, ನೀನು ಕ್ರಿಶ್ಚಿಯನ್ಸ್ ಅಂದ್ರೆ ದೇವರ ವಾಕ್ಯ ರಾಂಗ್ ಅಂತೇಳಿ ಪ್ರೂಫ್ ಮಾಡ್ಲಿಕ್ಕೆ ಹೋಗಿದ್ದೀಯಾ, ಆದರೆ ದೇವರು ನಿನ್ನ ಮುಖಾಂತರವಾಗಿ ತನ್ನ ವಾಕ್ಯವನ್ನು ಟೆಸ್ಟಿಫೈ ಮಾಡಿದ್ದಾನೆ. ಹೇಗೆ ಅಂತ ಹೇಳಿದರೆ ಮತ್ತಾಯ 24:2 ಮತ್ತೆ ಮಾರ್ಕ 13:2 ವಾಕ್ಯ ಏನಿದೆ ಅದು ನಿನ್ನ ಮುಖಾಂತರವಾಗಿ ಇಲ್ಲಿ ಫುಲ್ಫಿಲ್ಮೆಂಟ್ ಆಗಿದೆ ಅಂತ ಹೇಳ್ತಾನೆ. ಅಂದ್ರೆ ಎಲ್ಲಾ ಕಲ್ಲುಗಳು ಅಲ್ಲಿಂದ ವಾಶ್ ಔಟ್ ಆಗ್ತವೆ, ಕಂಪ್ಲೀಟ್ ಗ್ರೌಂಡ್ ಕ್ಲೀನ್ ಆಗ್ತದೆ ಪ್ರಿಯರೇ, ವಾಕ್ಯದ ಫುಲ್ಫಿಲ್ಮೆಂಟ್ ಆಗ್ತದೆ. ಇದನ್ನು ಅವ್ರು ಮಾಡಿದ್ದು. ಇವರೆಲ್ಲ ರೆಡಿ ಮಾಡಿದ್ರು. ಇವಾಗ ಗ್ರೌಂಡ್ ರೆಡಿ ಉಂಟು. ಇವಾಗ ಏನಿದೆ, ಡೈರೆಕ್ಟ್ ಬಿಲ್ಡಿಂಗ್ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಆ ಟೈಮಲ್ಲಿ ಅಲ್ಲೊಂದು ಇನ್ಸಿಡೆಂಟ್ ಆಗ್ತದೆ. ಅದೇ ರಾತ್ರಿ ಆ ನೆಲದ ಕೆಳಗಿಂದ ಅಗ್ನಿ ಗಂಧಕಗಳು ಬರ್ಲಿಕ್ಕೆ ಶುರುವಾಗ್ತದೆ ಪ್ರಿಯರೇ. ಮತ್ತೆ ಲೈಟ್ನಿಂಗ್ ಅಂದ್ರೆ ಯಾವ ತರ ಸಿಡಿಲು ಗುಡುಗು ಎಲ್ಲ ಸ್ಟಾರ್ಟ್ ಆಗ್ತದೆ. ಮತ್ತೆ ಅಲ್ಲಿದ್ದವರು ಎಲ್ಲರೂ ನೋಡಿ ಹೆದರ್ತಾರೆ. ಯಾವ ತರ ಸೊದೋಮ್ ಗೊಮೋರ ನಾವು ಓದ್ತೀವಿ, ಆದಿಕಾಂಡ 19ನೇ ಅಧ್ಯಾಯದಲ್ಲಿ ದೇವರು ಸೊದೋಮ್ ಗೊಮೋರವನ್ನು ನಾಶ ಮಾಡುವಾಗ ಅಗ್ನಿ ಗಂಧಕಗಳನ್ನು ಮೇಲಿನಿಂದ ಸುರಿಸಿದ್ದನು. ಬಟ್ ಇಲ್ಲಿ ಅದೇ ಪ್ಲೇಸ್ ಅಲ್ಲಿ ಇವರೇನು ರೆಡಿ ಮಾಡಿದ್ದಾರೆ ಇನ್ನು ಟೆಂಪಲ್ ಬಿಲ್ಡ್ ಮಾಡ್ಲಿಕ್ಕೆ, ಕೆಳಗಿಂದ ಅಗ್ನಿ ಜ್ವಾಲೆಗಳ ಮೇಲೆ ಬರ್ತದೆ ಪ್ರಿಯರೇ. ಅಂದ್ರೆ ದೇವರು ಪುನಃ ಇಲ್ಲಿ ಟೆಸ್ಟಿಫೈ ಆಗ್ತದೆ, ದೇವರೇನು ಕೆಡವಿದ್ದಾನೆ, ಮನುಷ್ಯನು ಕಟ್ಟಿದರೆ ಅದು ಎಂದಿಗೂ ಸಕ್ಸಸ್ಫುಲ್ ಆಗುದಿಲ್ಲ ಅಂತೇಳಿ ಈ ಸೆಕೆಂಡ್ ಅಟೆಂಪ್ಟ್ ಅಲ್ಲಿ ಕೂಡ ಅವರು ಫೇಲ್ ಆಗ್ತಾರೆ. ಮತ್ತೆ ಆ ರೋಮನ್ ಎಂಪರರ್ ಏನಿದ್ದಾನೆ ಜೂಲಿ, ಅವನು ಮತ್ತೆ ಒಂದು 2 ವರ್ಷದಲ್ಲಿ ನಂತರ ಆತನು ಸಾಯ್ತಾನೆ. ಆತನು ಸಾಯುವಾಗ ಆತನಿಗೆ 32 ವರ್ಷ, ಓನ್ಲಿ 32 ವರ್ಷ ಈ ಲೋಕದಲ್ಲಿ ಆತನು ಬದುಕ್ತಾನೆ. Same like Greece the great Alexander ಇದ್ದ, ಅದೇ ತರ ಅವನು ಕೂಡ 32 ವರ್ಷದಲ್ಲೇ ಸತ್ತಿದ್ದು. ಸೊ ಇವನು ಕೂಡ 32 ವರ್ಷದಲ್ಲಿ ಸಾಯ್ತಾನೆ. ಮತ್ತೆ ಆತನ ಪ್ರಾಜೆಕ್ಟ್ ಏನಿದೆ, ಜೂಯಿಶ್ ಜೊತೆಗೆ ಸೇರಿ ನಾನು ದೇವಾಲಯವನ್ನು ಪುನಃ ಕಟ್ಟುತ್ತೇನೆ ಅಂತೇಳಿ ಏನು ಆತನು ಪ್ರಾಜೆಕ್ಟ್ ಮಾಡಿದ್ದಾನೋ ಆ ಪ್ರಾಜೆಕ್ಟ್ ಕೂಡ ಅಲ್ಲಿ ಫೇಲ್ ಆಗ್ತದೆ ಪ್ರಿಯರೇ. ಅವನು ಈ ಲೋಕವನ್ನು ಬಿಟ್ಟು ಹೋಗ್ತಾನೆ. ಸೊ ಸೆಕೆಂಡ್ ಅಟೆಂಪ್ಟ್ ಕೂಡ ರಾಂಗ್ ಆಗ್ತದೆ. ಇದರ ಬಗ್ಗೆ ಇದೇ ಅವರು ಒಂದು ಬುಕ್ ಅಲ್ಲಿ ನಮಗೆ ಓದ್ಲಿಕ್ಕೆ ಸಿಗ್ತದೆ. 1776 ಅಲ್ಲಿ ಒಬ್ಬ ಏಥಿಯಸ್ಟ್ ಇದ್ದ ಹಿಸ್ಟೋರಿಯನ್, ಆತನೊಬ್ಬ ನಾಸ್ತಿಕ, ಆತನ ಹೆಸರು ಎಡ್ವರ್ಡ್ ಗಿಬ್ಬನ್ ಅಂತೇಳಿ. ಆತನು ತನ್ನ ಒಂದು ಬುಕ್ ಅಲ್ಲಿ, ಆ ಬುಕ್ ಈ ತರ ಉಂಟು, the history of the decline and fall of the Roman Empire ಅಂತೇಳಿ ಆತನ ಒಂದು ಬುಕ್ ಬರೆದಿದ್ದಾನೆ, ರೋಮನ್ ಎಂಪೈರ್ ಡಿಸ್ಟ್ರಕ್ಷನ್ ಬಗ್ಗೆ. ಅದರಲ್ಲಿ ಈ ಇನ್ಸಿಡೆಂಟ್ ಬಗ್ಗೆ ಆತನು ಉಲ್ಲೇಖ ಮಾಡಿದ್ದಾನೆ ಪ್ರಿಯರೇ. ಯಾವ್ದು ಎಂಪರರ್ ಜೂಲಿಯನ್ ಟ್ರೈ ಮಾಡಿದಾನೋ ಮತ್ತೆ ಏನಾಗಿತ್ತು ಅದರ ಬಗ್ಗೆ ಆತನು ಉಲ್ಲೇಖ ಮಾಡಿದ್ದಾನೆ. ಆಕ್ಚುಲಿ ಆತನೊಬ್ಬ ನಾಸ್ತಿಕ, ಆತನ ದೇವರನ್ನು ನಂಬುದಿಲ್ಲ. ಈ ಎಡ್ವರ್ಡ್ ಗಿಬ್ಬನ್ ಏನಿದ್ದಾನೆ ಆತನ ದೇವರನ್ನು ನಂಬುದಿಲ್ಲ, ಬಟ್ ಆತನ ಬುಕ್ ಅಲ್ಲಿ ಇದರ ಬಗ್ಗೆ ಉಲ್ಲೇಖವಿದೆ ಪ್ರಿಯರೇ. ಅದು ಕನ್ನಡದಲ್ಲಿ ನೋಡಿ, ನಾನು ಈ ತರ ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ದೇನೆ. ಅಲ್ಲಿ ಹೇಳ್ತದೆ, ಅಲಿಪಿಯಸ್ ಆ ಪ್ರಾಂತ್ಯದ ಗವರ್ನರ್ನ ಸಹಕಾರದೊಂದಿಗೆ, ಅಂದ್ರೆ ಇಸ್ರೇಲ್ನ ಮೇಲೆ ಯಾವ ಗವರ್ನರ್ ಇದ್ದನೋ ಆತನ ಹೆಸರು ಅಲಿಪಿಯಸ್, ಆತನ ಸಹಕಾರದೊಂದಿಗೆ ಶ್ರದ್ಧೆ ಮತ್ತು ಶ್ರಮದೊಂದಿಗೆ ಕಾರ್ಯದ ಅನುಷ್ಠಾನಕ್ಕೆ ಒತ್ತಾಯಿಸುತ್ತಿದ್ದಾಗ ನೆಲದ ಅಡಿಪಾಯದ ಹತ್ತಿರ ಬೆಂಕಿ ಉಳಿಯುವ ಭಯಾನಕ ಚೆಂಡುಗಳು ಉಂಟಾಗಿ ಪುನಃ ಪುನಃ ಮತ್ತು ತೀವ್ರವಾಗಿ ದಾಳಿ ಮಾಡುತ್ತಿದ್ದವು. ಅಲ್ಲಿಯ ಸ್ಥಳವು ಸಮಯಕ್ಕೊಮ್ಮೆ ಸುಟ್ಟು ಹೋದ ಮತ್ತು ದಗ್ಧರಾದ ಕಾರ್ಮಿಕರಿಗೆ ಪ್ರವೇಶ ಅಸಾಧ್ಯವಾಯಿತು. ಮತ್ತು ಅದೇ ರೀತಿ ಆ ಗೆದ್ದ ಶಕ್ತಿ ಹಠದಿಂದ ಮತ್ತು ದೃಢತೆಯಿಂದ ಅವರನ್ನು ದೂರಕ್ಕೆ ಓಡಿಸಲು ಮುಂದಾಗಿ ಕೊನೆಗೆ ಆ ಯೋಜನೆಯನ್ನು ಕೈ ಬಿಡಲಾಯಿತು. ಅಂದರೆ ಜಾಗ ಎಲ್ಲ ತಯಾರು ಮಾಡಿದ್ರು, ದೇವರ ವಾಕ್ಯದ ಫುಲ್ಫಿಲ್ಮೆಂಟ್ ಅವರೇ ಮಾಡಿಕೊಟ್ರು ಮತ್ತೆ 24:2, ಬಟ್ ಅಲ್ಲಿ ಅವರಿಗೆ ಕಟ್ಲಿಕ್ಕೆ ಆಗ್ಲಿಲ್ಲ ಪ್ರಿಯರೇ. ಸೆಕೆಂಡ್ ಅಟೆಂಪ್ಟ್ ಪುನಃ ಹೇಳ್ತೇನೆ ನಾನು, ದೇವರು ಟೆಸ್ಟಿಫೈ ಮಾಡ್ತಾರೆ, ದೇವರೇನು ಮುರಿದಿದ್ದಾರೆ ಅದನ್ನು ಮನುಷ್ಯನು ಪುನಃ ಕಟ್ಟಲಾರನು ಅಂತೇಳಿ ಇದರಿಂದ ಕೂಡ ಸ್ಪಷ್ಟ ಆಗ್ತದೆ. ಸೊ ಆಮೇಲೆ ನೆಕ್ಸ್ಟ್ ನಡೆಯುತ್ತದೆ ಥರ್ಡ್ ಅಟೆಂಪ್ಟ್. ಥರ್ಡ್ ಅಟೆಂಪ್ಟ್ ಅಲ್ಲಿ ಪರ್ಷಿಯನ್ ಕಾಂಕ್ವೆಸ್ಟ್ ಆಫ್ ಜೆರೂಸಲೇಮ್, ಅಂದ್ರೆ AD 614 ಅಲ್ಲಿ ಇದರ ಅಟೆಂಪ್ಟ್ ನಡೀತದೆ ಪ್ರಿಯರೇ. ಪರ್ಷಿಯನ್ ಯಾವಾಗ ಅವರು ವಿಜಯವನ್ನು ಪ್ರಾಪ್ತಿ ಮಾಡ್ತಾರ, ಪರ್ಷಿಯನ್ ಅಂತ ಹೇಳಿದ್ರೆ ಇವಾಗ ಇದು ಇರಾನ್, ಅವರು ಜೂಯಿಷರೊಂದಿಗೆ ಸೇರಿ ಪುನಃ ಅದನ್ನು ಕಟ್ಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಈ ಟೈಮ್ ಅಲ್ಲಿ ಕೂಡ ಅಲ್ಲಿ ಆ ಟೈಮ್ ಅಲ್ಲಿ ಇದ್ದ ಯಾರು ಕ್ರೈಸ್ತರು ಅಂದ್ರೆ ರೋಮನ್ ಕ್ಯಾಥಲಿಕ್ ಏನು ಕಂಟ್ರೋಲ್ ಇತ್ತು ಅದರಲ್ಲಿ, ಅವರು ಅವರ ಮಧ್ಯದಲ್ಲಿ ವಾದ ವಿವಾದ ನಡೀತದೆ, ಮತ್ತೆ ಅವರಲ್ಲಿ ಕಟ್ಲಿಕ್ಕೆ ಬಿಡುವುದಿಲ್ಲ ಪ್ರಿಯರೇ. ಸೊ ಥರ್ಡ್ ಅಟೆಂಪ್ಟ್ ಕೂಡ ಅಲ್ಲಿ ಬಿದ್ದು ಹೋಗ್ತದೆ, ಅದನ್ನು ಮಾಡ್ಲಿಕ್ಕೆ ಆಗುದಿಲ್ಲ. So next finally fourth attempt ಅವ್ರು ಮಾಡೋದಕ್ಕಿಂತ ಮುಂಚೆನೆ ದೇವರು ಒಂದು ಕಾರ್ಯವನ್ನು ಮಾಡ್ತಾನೆ ಪ್ರಿಯರೇ. ಆತನು ಕ್ಯಾಲಿಫೇಟ್ಸ್ ಅನ್ನು ರೈಸ್ ಮಾಡ್ತಾನೆ. ಕ್ಯಾಲಿಫೇಟ್ಸ್ ಅಂತ ಹೇಳಿದ್ರೆ ಈಗಿನ ಮುಸ್ಲಿಂ ಜನಾಂಗ. ಅವರು ರೈಸ್ ಆದದ್ದು 7th ಸೆಂಚುರಿಯಲ್ಲಿ, ಅಂದ್ರೆ AD 610 ಅಲ್ಲಿ ಮೊಹಮ್ಮದ್ ಏನಿದ್ದಾನೆ ಆತನು ಸಾರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮತ್ತೆ 7th ಸೆಂಚುರಿಯಲ್ಲಿ ಮುಸ್ಲಿಂ ಜನಾಂಗವು ರೈಸ್ ಆಗ್ತದೆ. ಅವರು ಕ್ಯಾಲಿಫೇಟ್ಸ್ ಅಂತೇಳಿ ಅವರನ್ನು ಕರೀತಾ ಇದ್ರು ಇನ್ the beginning time ಅಲ್ಲಿ. ಆ ಕ್ಯಾಲಿಫೇಟ್ಸ್ ಅನ್ನು ರೈಸ್ ಮಾಡಿದ್ದೇ ದೇವರು ಪ್ರಿಯರೇ. ನಾವು ಪ್ರಕಟಣೆ 9ನೇ ಅಧ್ಯಾಯ ಓದುವಾಗ ಅಲ್ಲಿ ಮಿಡತೆಗಳು ಅಧೋಲೋಕದಿಂದ ಬಂದವು ಅಂತೇಳಿ ಅಲ್ಲಿ ವಾಕ್ಯ ಉಂಟು ನಮಗೆ. ಮಿಡತೆ ಅಂತ ಹೇಳಿದ್ರೆ ಇವರನ್ನೇ ಸೂಚಿಸ ಮಾಡಿದೆ ಪ್ರಿಯರೇ, ಮುಸ್ಲಿಮರನ್ನು. ಸೊ ದೇವರೇ ಅವರನ್ನು ರೈಸ್ ಮಾಡುದು. ಯಾಕಂತ ಹೇಳಿದ್ರೆ ಆ ಜಾಗದಲ್ಲಿ ಪುನಃ ಇಸ್ರೇಲ್ ಮೇಲೆ ಇವರು ನೆಕ್ಸ್ಟ್ ಅಟೆಂಪ್ಟ್ ಮಾಡದೇ ಇರೋ ತನಕ ಅಲ್ಲಿ ದೇವರೊಂದು ಕಾರ್ಯ ಮಾಡ್ತಾರೆ. ನಾವೆಲ್ಲರೂ ಬಲ್ಲಾತಿದ್ದಿದ್ದೇವೆ. ಅವ್ರು ಏನ್ ಮಾಡ್ತಾರೆ, ಅಲ್ಲಿ ಒಂದು ಡೂಮ್ ಆಫ್ the rock ಅಲ್ಲಿ ರೈಸ್ ಆಗ್ತದೆ. ಸೆಕೆಂಡ್ ಅಲ್ ಅಕ್ಸಾ ಮಸೀದಿ ಏನಿದೆ ಅದನ್ನು ಅಲ್ಲಿ ಅವರು ರೈಸ್ ಮಾಡ್ತಾರೆ. ಡೂಮ್ ಆಫ್ the rock ಅದೇನನ್ನು ಸೂಚಿಸುವಂತದ್ದಾಗಿದೆ, ಅವರು ನಂಬ್ತಾರೆ ಅವರ ಸುಳ್ಳು ಪ್ರವಾದಿ ಯಾರಿದ್ದಾನೆ ಅವನು ಮೊಹಮ್ಮದ್ ಏನಿದ್ದಾನೆ ಆತನು ಅಲ್ಲಿಂದಲೇ ಸ್ವರ್ಗಾರೋಹಣ ಆದದಂತೇಳಿ ಅವರು ನಂಬ್ತಾರೆ. ಬಟ್ ಅದು ಸುಳ್ಳು. ಯಾಕೆಂತ ಹೇಳಿದ್ರೆ ಪರಲೋಕದಿಂದ ಇಳಿದು ಬಂದ ಆತನು ಒಬ್ಬನೇ, ಅಂದ್ರೆ ಯೇಸು ಕ್ರಿಸ್ತನು ಮಾತ್ರ, ಬೇರೆ ಯಾರು ಪರಲೋಕಕ್ಕೆ ಏರಿ ಹೋಗಿಲ್ಲ ಅಂತೇಳಿ ಯೋಹಾನ 3:13 ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ಸೊ ಬಟ್ ಅವರ ನಂಬಿಕೆ ಆಗಿದೆ ಆತನು ಅಲ್ಲಿಂದ ಸ್ವರ್ಗಾರೋಹಣ ಆಗಿದೆ ಅಂತೇಳಿ. ಸೊ ಅದಕ್ಕೆ ಅವರಲ್ಲಿ ಡೂಮ್ ಆಫ್ the rock ಅಂತೇಳಿ ಅವರು ಒಂದು ಮಾನ್ಯುಮೆಂಟ್ ರೈಸ್ ಮಾಡ್ತಾರೆ. ಮತ್ತೆ ಸೆಕೆಂಡ್ ಅದೇ ಪಕ್ಕದ ಪಕ್ಕದಲ್ಲಿ ಅಲ್ ಅಕ್ಸಾ ಮಸೀದಿ ಏನಿದೆ ಅಂದ್ರೆ ಥರ್ಡ್ ಹೋಲಿಯೆಸ್ಟ್ ಮಸೀದಿ ಅವರಿಗೆ, ಮುಸ್ಲಿಮರಿಗೆ. ಮೊದಲು ಅವರು ಈ ಮೆಕ್ಕಾ ಮಸೀದಿಗಿಂತ ಮುಂಚೆ ಅವರು ಯಾವುದು ಅಲ್ ಅಕ್ಸಾ ಮಸೀದಿ ಏನಿದೆ ಇಸ್ರೇಲ್ ಅಲ್ಲಿ ಅದರ ಡೈರೆಕ್ಷನ್ ಅಲ್ಲಿ ಅವರು ಪ್ರೇಯರ್ ಮಾಡ್ತಾ ಇದ್ರು. ಮತ್ತೆ ಅವರು ಲೇಟರ್ ಸ್ಟೇಜ್ ಅಲ್ಲಿ ಅವರು ಚೇಂಜ್ ಮಾಡ್ತಾರೆ. ಇವಾಗ ಮೆಕ್ಕದ ಸೈಡ್ಗೆ ಅವರೆಲ್ಲರೂ ಮುಖ ಮಾಡಿ ಪ್ರೇಯರ್ ಮಾಡೋದನ್ನು ಇವಾಗ ನಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಈ ಎರಡು ಮಾನ್ಯುಮೆಂಟ್ ಅನ್ನು ದೇವರು ಯಾವ ಜಾಗದಲ್ಲಿ ರೈಸ್ ಮಾಡ್ತಾನೆ ಗೊತ್ತುಂಟಾ? ಇವರಿಗೆ ಎಲ್ಲಿ ಥರ್ಡ್ ಟೆಂಪಲ್ ಕಟ್ಟಬೇಕಾ ಅದೇ ಜಾಗದಲ್ಲಿ ಬಿಲ್ಟ್ ಆಗಿದೆ ಪ್ರಿಯರೇ. ಅಂದ್ರೆ ಇದು ದೇವರ ಕಾರ್ಯ. ಸ್ಪಷ್ಟವಾಗಿ ಈ ಫೈನಲ್ ಅಟೆಂಪ್ಟ್ ಇದರಲ್ಲಿ ಕೂಡ ಗೊತ್ತಾಗ್ತದೆ. ಮತ್ತೆ ಇವರು ಏನ್ ಮಾಡುದು, ಇವರು ಯೂಸ್ ಮಾಡುದು ಅದೇ ಜೂವಿಷರನ್ನು ಅಲ್ಲಿ ಕರೆದುಕೊಂಡು ಹೋಗ್ತಾರೆ. ಅವರಿಗೆ ಆ ಕ್ಯಾಪ್ಚರ್ ಆದ್ಮೇಲೆ ಕರೆದುಕೊಂಡು ಹೋಗಿ ಅದೇ ಜಾಗದಲ್ಲಿ ಜೂವಿಷರ್ ಥಿಂಕ್ ಮಾಡ್ತಾರೆ ಥರ್ಡ್ ಟೆಂಪಲ್ ರೈಸ್ ಮಾಡ್ತಾರೆ ಅಂತೇಳಿ. ಬಟ್ ಅವರು ಮೋಸ ಮಾಡ್ತಾರೆ. ಅಲ್ಲಿ ಮೋಸ ಮಾಡಿ ಅವರ ಕೈಯಿಂದನೇ ಅಲಕ್ಸ್ಕಾ ಮಸೀದಿ ಮತ್ತೆ ಆ ಡೂಮ್ ಆಫ್ the rock ಅನ್ನು ಬಿಲ್ಡ್ ಮಾಡ್ತಾರೆ ಪ್ರಿಯರೇ. ಸೊ ಇವರದು ಇವಾಗ ಯಾವುದೇ ಹೋಪ್ಸ್ ಇಲ್ಲ, ಎಲ್ಲ ಫಿನಿಶ್ ಆಯ್ತು. ಯಾಕಂದ್ರೆ ಇನ್ನು ಮನುಷ್ಯರು ಆ ಜಾಗದಲ್ಲಿ ಟ್ರೈ ಮಾಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಸ್ಪಷ್ಟವಾಯಿತು. ಸೊ ಮತ್ತೆ ಇದಾದ್ಮೇಲೆ ನೆಕ್ಸ್ಟ್ ಆಧುನಿಕ ಯುಗದ ಪ್ರಯತ್ನಗಳು ಕೂಡ, ಅದರ ಬಗ್ಗೆ ಕೂಡ ಒಂದು 3 ಪಾಯಿಂಟ್ ನಾನು ರೆಡಿ ಮಾಡಿದ್ದೇನೆ, ಅದನ್ನು ನಾವು ಧ್ಯಾನಿಸುವ. ನೋಡಿ, ಟೆಂಪಲ್ ಮೌಂಟ್ ಫೇತ್ಫುಲ್ ಅಂತೇಳಿ ಒಂದು ಫೌಂಡೇಶನ್ ರೈಸ್ ಆಗ್ತದೆ 1967 ಅಲ್ಲಿ. ಈ ಸಂಘಟನೆಯು ಮೂರನೇ ದೇವಾಲಯವನ್ನು ಪುನರ್ನಿರ್ಮಿಸಲು ನಿರಂತರವಾಗಿ ಇವರು ಕಾರ್ಯ ಮಾಡ್ತಾ ಇದ್ದಾರೆ. ಯಾಕೆ? ಸೈತಾನನ ಕಾರ್ಯ. ಸೈತಾನನಿಗೆ ಹೇಗಾದ್ರೂ ಮಾಡಿ ಆ ದೇವರ ವಾಕ್ಯ ಸುಳ್ಳು, ಜನರನ್ನು ತನ್ನ ಕಡೆ ಸೆಳೆಯಬೇಕಂತೇಳಿ ಆತನು ಫುಲ್ ಎಫರ್ಟ್ ಆಗ್ತಾನೆ ಪ್ರಿಯರೇ. ಸೊ ಅದಕ್ಕೆ ಈ ಸಂಘಟನೆ ಏನಿದೆ ಇವರು ಫುಲ್ ಅದರ ಹಿಂದೆ ಕಾರ್ಯ ಮಾಡ್ತಾ ಇದ್ದಾರೆ. ಮತ್ತೆ ದೇವಾಲಯದ ಕೋಣೆಗಾಗಿ ಕಲ್ಲು ಇಡಲು ಹಲವು ಬಾರಿ ಇವರು ಪ್ರಯತ್ನಿಸಿದ್ದಾರೆ, ಆದ್ರೆ ಇಷ್ಟ ತನಕ ಸಕ್ಸಸ್ಫುಲ್ ಆಗ್ಲಿಲ್ಲ. ಮತ್ತೆ 6th point ನೋಡಿ, ಟೆಂಪಲ್ ಇನ್ಸ್ಟಿಟ್ಯೂಟ್ ರೈಸ್ ಆಗ್ತದೆ. ಟೆಂಪಲ್ ಇನ್ಸ್ಟಿಟ್ಯೂಟ್ ಅಂತ ಹೇಳಿದ್ರೆ ಆ ದೇವಾಲಯಕ್ಕೆ ಬೇಕಾದ ಪಾತ್ರೆಗಳು, ಅದಕ್ಕೆ ಬೇಕಾದ ದೀಪ, ಅದಕ್ಕೆ ಬೇಕಾದ ಸಾಮಗ್ರಿ, ಎಷ್ಟೋ ಮಿಲಿಯನ್ಸ್ ಡಾಲರ್ ಅಲ್ಲಿ ವ್ಯಾಲ್ಯೂ ಇರುವಂತ ಆ ಸಾಮಗ್ರಿಗಳನ್ನೆಲ್ಲ ಇವರು ತಯಾರು ಮಾಡಿ ರೆಡಿ ಇಟ್ಟಿದ್ದಾರೆ ಪ್ರಿಯರೇ. ಫುಲ್ ಪ್ರಯತ್ನ ನಡೀತಾ ಇದೆ, ಬಟ್ ಅದು ಸಕ್ಸಸ್ಫುಲ್ ಆಗ್ತಾ ಇಲ್ಲ. ಮತ್ತೆ 7th point ನೋಡಿ, ರಾಜಕೀಯ ಮತ್ತು ಧಾರ್ಮಿಕ ಅಡೆತಡೆಗಳು ಇದನ್ನು ನಿಲ್ಲಿಸಿಬಿಟ್ಟವೆ. ರೀಸನ್ ಏನು? ಅದೇ ಆ ಜಾಗದಲ್ಲಿ ಎಲ್ಲಿ ಅವರಿಗೆ ಟೆಂಪಲ್ ಕಟ್ಟಬೇಕಾ ಆ ಜಾಗದಲ್ಲಿ ಇವಾಗ ಅಲಕ್ಕ ಮಸೀದಿ ಇದೆ, ಮತ್ತೆ ಡೂಮ್ ಆಫ್ the rock ಉಂಟು, ಎರಡು ಉಂಟು. ಅದನ್ನು ಎರಡನ್ನು ತೆಗೆಯದಿದ್ರೆ ಅವರಿಗೆ ಕಟ್ಟಲಿಕ್ಕೆ ಆಗುದಿಲ್ಲ. ಒಂದು ವೇಳೆ ಇವರು ತೆಗೆಯಲಿಕ್ಕೆ ಅದನ್ನು ಸ್ಟಾರ್ಟ್ ಮಾಡಿದ್ರೆ ಅದು ಥರ್ಡ್ ವರ್ಲ್ಡ್ ವಾರ್ ಕನ್ಫರ್ಮ್. ಯಾಕಂದ್ರೆ ಅದು ರಾಜಕೀಯ ಮತ್ತು ಧಾರ್ಮಿಕವಾಗಿ ಅದಕ್ಕೆ ಬ್ರೇಕ್ ಬಿದ್ದಿದೆ ಪ್ರಿಯರೇ. ಇವರು ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ರೆ ಕಟ್ಟಲಿಕ್ಕೆ ಥರ್ಡ್ ವರ್ಲ್ಡ್ ವಾರ್ ರೆಡಿ ಆಗ್ತದೆ, ಅದು ಆಗುವುದಿಲ್ಲ ಅಂತೇಳಿ ಸ್ಪಷ್ಟವಾಗಿ ನಮಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ಯೇಸು ಕ್ರಿಸ್ತನು ಆ ಟೈಮಲ್ಲಿ ಬರ್ತಾರೆ ಪ್ರಿಯರೇ. ದೇವರ ವಾಕ್ಯವನ್ನು ಯಾವತ್ತು ಮನುಷ್ಯನು ಫೇಲ್ ಮಾಡ್ಲಿಕ್ಕೆ ಆಗುವುದೇ ಇಲ್ಲ. ಅದು ದೇವರು ಹೇಳಿದ್ದು ಕ್ಯಾನ್ಸಲ್ ಅಂತ ಹೇಳಿದ್ರೆ ಕ್ಯಾನ್ಸಲ್. ಎಷ್ಟೊಂದು ಪ್ರಯತ್ನಗಳು ನಡೆದಿವೆ, ನಾವು ನೋಡಿದೆವು, ಬಟ್ ಅದು ಸಕ್ಸಸ್ಫುಲ್ ಆಗುದಿಲ್ಲ. ನೋಡಿ, ಅದರದ್ದು ಮಾಡೆಲ್ ಏನಿದೆ, ಥರ್ಡ್ ಟೆಂಪಲ್ ಇದು ಮಾಡೆಲ್ ನಾನಿಲ್ಲಿ ನಿಮಗೆ ಶೇರ್ ಮಾಡಿದ್ದೇನೆ. ಅದರದ್ದು ಮಾಡೆಲ್ ಕೂಡ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಯಾವ ತರ ಮೂರನೇ ಟೆಂಪಲ್ ಕಟ್ಟಬೇಕಂತೇಳಿ ಮಾಡೆಲ್ ರೆಡಿ ಆಗಿದೆ. ಮತ್ತೆ ರೆಡ್ ಹೈಪರ್ ಏನಿದೆ, ಕೆಂದಾಕಳ ಬಗ್ಗೆ ಬೇಕು. ಆ ಕೆಂದಾಕಳಕ್ಕಾಗಿ ಎಷ್ಟೋ ವರ್ಷಗಳಿಂದ ಇವಾಗ ನಡೀತಾ ಇದೆ ಹುಡುಕಾಟ. ಕೆಲವರು ಹೇಳ್ತಾರೆ ಅಮೆರಿಕದಲ್ಲಿ ಸಿಕ್ಕಿತು, ಇನ್ನು ಕೆಲವರು ಹೇಳ್ತಾರೆ ಬೇರೆಯಲ್ಲಿ ಸಿಕ್ಕಿತು. ಮತ್ತೆ ಕೆಲವೊಂದು ಅವರು ಅದಕ್ಕೋಸ್ಕರ ಫಂಡಿಂಗ್ ಮಾಡಿ ಆ ಕೆಂದಾಕಳನ್ನು ರೆಡಿ ಮಾಡೋದಕ್ಕೋಸ್ಕರವಾಗಿ ಕೂಡ ಪ್ರಯತ್ನ ನಡೀತಾ ಇದೆ. ಅರಣ್ಯಕಾಂಡ 19:2 ವಾಕ್ಯ ಹೇಳುತ್ತದೆ, ಕೆಂದಾಕಳದ್ದು ಯಾವ ತರ ಇರ್ಬೇಕಂತೇಳಿ ಸ್ಪಷ್ಟವಾಗಿ ದೇವರು ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹೇಳಿದ್ದಾನೆ. ಬಟ್ ನ್ಯೂ ಟೆಸ್ಟಮೆಂಟ್ ಅಲ್ಲಿ ಅಗತ್ಯವಿಲ್ಲ, ದೇವರು ಅದನ್ನು ತೆಗೆದಿದ್ದಾನೆ. ಯಾಕೆಂತ ಹೇಳಿದ್ರೆ ಜೀವ ಕೊಡುವ ರೊಟ್ಟಿ ಯೇಸು ಕ್ರಿಸ್ತನು ನಾವು ನಮಗೆ ಆಲ್ರೆಡಿ ಸಿಕ್ಕಿ ಆಗಿದೆ ಪ್ರಿಯರೇ. ಸೊ ಅದಕ್ಕೆ ಇಲ್ಲಿ ನೋಡಿ, ಈ ಒಂದು ಡಾಕ್ಯುಮೆಂಟ್ ಅಲ್ಲಿ ಜ್ಯೂಯಿಶ್ ಏನ್ ಮಾಡ್ತಾರೆ, ಅವರ ಫೌಂಡೇಶನ್ ಏನಿದೆ ಅವ್ರ ಫಂಡಿಂಗ್ ಕೂಡ ಮಾಡ್ತಾ ಇದ್ದಾರೆ ಆ ರೆಡ್ ಹೇಫರ್ ಅನ್ನು ಡೆವಲಪ್ ಮಾಡಿ, ಅಂದ್ರೆ ಅದನ್ನು ಫೈಂಡ್ ಔಟ್ ಮಾಡೋದಕ್ಕೋಸ್ಕರವಾಗಿ ಮತ್ತೆ ಆ ತಳಿಯನ್ನು ಅವರು ಗ್ರೋ ಮಾಡೋದಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದಾರೆ. ಫೈಂಡ್ ಔಟ್ ಆಗಿದೆ ಅಂತೇಳಿ ತುಂಬಾ ಸರಿ ಹೇಳಿದ್ದಾರೆ, ಬಟ್ ಇದರೊಳಗೆ ಫೈಂಡ್ ಔಟ್ ಆಗ್ಲಿಲ್ಲ, ಇನ್ನು ಮುಂದೆ ಕೂಡ ಆಗುದಿಲ್ಲ. ರೀಸನ್ ಏನಂತ ಹೇಳಿದ್ರೆ, ಯೋಹಾನ 19:30 ಯೇಸು ಕ್ರಿಸ್ತರು ಕ್ರೂಜೆಯ ಮೇಲೆ ಲಾಸ್ಟ್ ಹೇಳಿದ ಮಾತು ತೀರಿತು, it is finished. ಅಂದ್ರೆ ಆಯ್ತು, ದೇವರ ಕಾರ್ಯ ಏನಿದೆ ಈ ಲೋಕದಲ್ಲಿ ಅವರು ಫಿನಿಶ್ ಮಾಡಿದ್ದಾರೆ. ಕಲ್ಲಿನಿಂದ ಕಟ್ಟಿದ ಆಲಯವನ್ನು ದೇವರು ಕ್ಯಾನ್ಸಲ್ ಮಾಡಿದ್ದಾರೆ. ಮನುಷ್ಯನು ಎಷ್ಟೇ ಟ್ರೈ ಮಾಡಲಿ ಅದನ್ನು ಕಟ್ಟಲಿಕ್ಕೆ ಆಗುದಿಲ್ಲ ಪ್ರಿಯರೇ. ಪೌಲನು ಹೊಸ ಒಡಂಬಡಿಕೆಯಲ್ಲಿ ಅಥವಾ ಎಲ್ಲೂ ಹೇಳಿಲ್ಲ, ಪ್ರಕಟಣೆಯಲ್ಲಿ ದೇವಾಲಯ, ದೇವರ ಆಲಯ, ದೇವರ ಗರ್ಭಗುಡಿ ಏನೆಲ್ಲ ವಾಕ್ಯ ಉಲ್ಲೇಖವಾಗಿದೆ ಅದೆಲ್ಲ ನಮ್ಮ ಫಿಸಿಕಲ್ ಬಾಡಿಯನ್ನು ಸೂಚಿಸುವಂತದ್ದಾಗಿದೆ. ಯಾಕಂದ್ರೆ ದೇವರು ಹೊಸ ಒಡಂಬಡಿಕೆಯಲ್ಲಿ ನಮ್ಮ ದೇಹವನ್ನು ಆತನ ಗರ್ಭಗುಡಿಯನ್ನಾಗಿ ಮಾಡಿದ್ದಾನೆ. ಮತ್ತೆ ಮತ್ತಾಯ 23:39 ಯೇಸು ಕ್ರಿಸ್ತರು ಸ್ವತಃ ಹೇಳಿದ್ದಾರೆ ಇಸ್ರಾಯೇಲ್ಯರಿಗೆ, ಯಾವಾಗ ತನಕ ನೀವು ಕರ್ತನ ಹೆಸರಿನಲ್ಲಿ ಬರುವವರಿಗೆ ಆಶೀರ್ವಾದ ಎಂದು ಹೇಳುವುದಿಲ್ಲವೋ ಅಲ್ಲಿ ತನಕ ನಾನು ಬರುವುದಿಲ್ಲ. ಅಂದ್ರೆ ಆ ಹೆಸರನ್ನು, ಯೇಸು ಕ್ರಿಸ್ತನೆಂಬ ಹೆಸರನ್ನು, ಈ ಲೋಕಕ್ಕೆ ಕೊಡಲ್ಪಟ್ಟ ಹೆಸರು ಅಪೊಸ್ತಲರ 4:12. ಆ ಹೆಸರನ್ನು ಯಾವಾಗ ತನಕ ನೀವು ಅಂಗೀಕರಿಸುವುದಿಲ್ಲವೋ, ಅದೇ ಹೆಸರಿನಲ್ಲಿ ನೀವು ಕರೆಯುವುದಿಲ್ಲವೋ ಆ ಟೈಮ್ ತನಕ ನಾನು ಇಲ್ಲಿ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಇವರು ಎಷ್ಟೇ ಟ್ರೈ ಮಾಡ್ಲಿ, ದೇವರೇ ಕೆಡವಿದನ್ನು ಇವರು ಕಟ್ಟಲಿಕ್ಕೆ ಆಗುವುದಿಲ್ಲ. ನಾನು ಪುನಃ ಪುನಃ ಹೇಳ್ತೇನೆ, ಯಾಕೆ ಅಂತ ಹೇಳಿದ್ರೆ ಹಿಸ್ಟ್ರಿಯಲ್ಲಿ ಕೂಡ ಪ್ರೂಫ್ ಆಗಿದೆ. 2-3 ಇನ್ಸಿಡೆಂಟ್ ನಾವು ಧ್ಯಾನಿಸಿದೆವು, ಅದರ ಪರಿಣಾಮವನ್ನು ಇಸ್ರಾಯೇಲ್ಯರು ಆಲ್ರೆಡಿ ಅವರಿಗೆ ಸಿಕ್ಕಿ ಆಗಿದೆ. ಸೊ ದೇವರು ಇದನ್ನು ಅಲೋ ಮಾಡುದಿಲ್ಲ ಅಂತ ಹೇಳಿ ಸ್ಪಷ್ಟ ಉಂಟು. ಮತ್ತೆ ಮತ್ತಾಯ 24:35 ಯೇಸು ಕ್ರಿಸ್ತರು ಹೇಳಿದ ಮಾತೇನು? ಭೂಮಿ ಆಕಾಶಗಳು ಅಳಿದು ಹೋಗುವು, ಆದರೆ ನನ್ನ ಮಾತುಗಳು ಅಳಿದು ಹೋಗುವುದೇ ಇಲ್ಲ. ದೇವರು ಹೇಳಿದ್ದಾರೆ, ಯೋಹಾನ 2:19-22 ಓದುವಾಗ, ಈ ದೇವಾಲಯವನ್ನು ಕೆಡವಿ ಹಾಕಿರಿ, ನಾನು ಮೂರನೇ ದಿನದಲ್ಲಿ ಇದನ್ನು ಕಟ್ಟುವೆನು. ಆ ಮೂರನೇ ದಿನದಲ್ಲಿ ಆತ್ಮಿಕವಾದ ದೇವಾಲಯವನ್ನು ಆಲ್ರೆಡಿ ಕಟ್ಟಿದ್ದಾರೆ. ಮತ್ತೆ ಬೈಬಲ್ ಹೇಳ್ತದೆ ಎಫೆಸ 2:20, 21, 22ರಲ್ಲಿ ನಾವು ಯೇಸು ಕ್ರಿಸ್ತನಲ್ಲಿ ಪವಿತ್ರಾತ್ಮನ ಮೂಲಕವಾಗಿ ಇವಾಗ ಕಟ್ಟಲ್ಪಡುತ್ತಾ ಇದ್ದೇವೆ. ಅಂದ್ರೆ ನಾವು ಜೀವವುಳ್ಳ ಕಲ್ಲು ಇವಾಗ ಯಾರು? ನಾವು. ನಮ್ಮನ್ನು ದೇವರು ಜೀವವುಳ್ಳ ಕಲ್ಲನ್ನಾಗಿ ಮಾಡಿದ್ದಾನೆ. ಮತ್ತೆ ಆತನ ಸ್ಪಿರಿಚುವಲ್ ಟೆಂಪಲ್ ಏನಿದೆ ಅದು ಬಿಲ್ಡ್ ಆಗ್ತಾ ಉಂಟು, ಕರ್ತನಲ್ಲಿ ಅಭಿವೃದ್ಧಿ ಹೊಂದುತ್ತಾ ಉಂಟು ಪ್ರಿಯರೇ. ಎಷ್ಟು ಜನರು ಸೇರ್ತಾರೆ, ಈ ದೇವಾಲಯವು ಸ್ಪಿರಿಚುವಲ್ ಟೆಂಪಲ್ ಏನಿದೆ ಅದು ರೈಸ್ ಆಗ್ತಾ ಹೋಗ್ತಾ ಉಂಟು. ಸೊ ಅದಕ್ಕೆ ಪುನಃ ಪುನಃ ನಾನು ಹೇಳ್ತೇನೆ, ಯಾರೆಲ್ಲ ನೀವು ಇದನ್ನು ನಂಬಿದ್ದೀರಾ, ನಿಮಗೆ ಇಷ್ಟು ಜೊತೆ ಪ್ರೂಫ್ ಕೂಡ ಇಲ್ಲಿ ಇವತ್ತು ಶೇರ್ ಮಾಡಿದ್ದೇನೆ. ಸೊ ಅದಕ್ಕೆ ದೇವರ ವಾಕ್ಯದಲ್ಲಿ ನೆಲೆಗೊಳ್ಳಿರಿ. ದೇವರ ವಾಕ್ಯವೇ ಸತ್ಯವು. ದೇವರ ವಾಕ್ಯದಲ್ಲಿ ನೆಲೆಗೊಂಡರೆ ಆತನೇ ಸತ್ಯವನ್ನು ಪ್ರಕಟಿಸುವನು, ಮತ್ತೆ ಸತ್ಯವು ಬಿಡುಗಡೆಗೊಳಿಸುವುದು ಪ್ರಿಯರೇ. ಸೊ ಅದಕ್ಕೆ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಈ ಒಂದು ಒಳ್ಳೆಯ ಸಮಯವನ್ನು ಮತ್ತೆ ಈ ಒಂದು ವಿಷಯವನ್ನು ದೇವರು ಹಿಸ್ಟ್ರಿ ಮುಖಾಂತರವಾಗಿ ಕೂಡ ಒಂದು ನೋಡುವಂತೆ ಮತ್ತೆ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡುವಂತ ಒಂದು ಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ ನಾನು ಇದರ ಎಲ್ಲಾ ಘನ ಮಾನ ಮಹಿಮೆ ಎಲ್ಲವನ್ನು ನಮ್ಮ ಏಕದೇವರು ಕರ್ತನು ಒಡೆಯನು ರಕ್ಷಕನೂ ಆದ ಯೇಸು ಕ್ರಿಸ್ತನಿಗೆ ಸಲ್ಲಿಸ್ತೇನೆ ಪ್ರಿಯರೇ. Praise the Lord. Thank you.